ಸ್ನೇಹಿತರೆ, ಹೊಲದಲ್ಲಿ ಇಲ್ಲಿ ಅವರೇ ಹಾಕಿದ್ದೀವಿ ನೋಡಿ, ಈಗೆಲ್ಲ ಹೂವು ಆಗ್ತಾಯಿದೆ. ಹೂವು ನೋಡಿ, ಆ ಕಡೆ ಎಲ್ಲ ಹೂವು ಕಾಣ್ತಾ ಇದೆ. ತೆಂಗಿನ ತೋಟದೊಳಗಡೆ ಹಾಕಿರುವಂಥ ಅವರೆ ಗಿಡ, ಮಧ್ಯದಲ್ಲಿ ಒಂದು ಅಳಸಂದೆ ಗಿಡನೂ ಹಾಕಿದ್ದೀವಿ ನೋಡಿ. ಎಷ್ಟು ಫಲವತ್ತಾದಂಥ ಭೂಮಿ ಇದು ನೋಡಿ. ಆ ಕಡೆ ಮಾವಿನ ಮರ ಇದೆ, ಇದರಲ್ಲಿ ತೆಂಗಿನ ಸಸಿ ನೆಟ್ಟಿದ್ದೀವಿ. ಜೊತೆಗೆ ಅವರೆ, ಅಳಸಂದೆ ಎಲ್ಲ ಹಾಕಿದ್ದೀವಿ. ಇನ್ನೊಂದು 15 ದಿವಸ ಕಳೆದ್ರೆ ಅವರೆಕಾಯಿನ ತಿನ್ಬೋದು. ಸೊನೆ ಅವರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ತೆಂಗಿನ ಸಸಿ 3 ವರ್ಷದ ಗಿಡ ಇವು. ಚೆನ್ನಾಗಿದೆ ಅಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ. ವ್ಯವಸಾಯನ ಗೊಬ್ಬರ ಟೈಮ್ ಟೈಮ್ಗೆ ಔಷಧಿ ಎಲ್ಲ ಹೊಡೆದು, ಅವರಿಗೆ ಎಲ್ಲ ಔಷಧಿ ಹೊಡೆದೆಲ್ಲ ಹಾಕಿದ್ರೆ ಒಳ್ಳೆಯ ಫಲವತ್ತಾದಂಥ ಬೆಳೆ ಬರ್ತದೆ. ಚೆನ್ನಾಗಿ ಒಳ್ಳೆ ರೇಟು ಸಿಗ್ತದೆ. ಅವರೆಕಾಯಿ ಸೀಸನ್ನು, ಅವರೆಕಾಯಿ ಕೂಡ ತುಂಬ ರೇಟ್ ಇರ್ತದೆ. ಇನ್ನೊಂದು 2 ವರ್ಷ ಹೋದರೆ ತೆಂಗಿನ ಮರ ಫಲಗಳು ಬರ್ತವೆ. ಫಲ ಬಂದರೆ ಒಳ್ಳೆ ಇಳುವರಿ ಕೊಡ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ವೀಕ್ಷಕರೇ ಅವರೆ ಗಿಡ. ಮಧ್ಯ ಮಧ್ಯೆ ಒಂದೊಂದು ಗಿಡ ಹೋಗಿದೆ, ಆದರೂ ಪರವಾಗಿಲ್ಲ. ಇದು ನೋಡಿ, ಇದು ಹಬ್ಬದ ಅಡ್ನಿ ಅಂತಾರೆ ಹಳ್ಳಿ ಕಡೆ. ಕಾಯಿ ನೋಡಿ ಎಷ್ಟು ಉದ್ದ ಇರುತ್ತೆ ಅಲ್ವಾ. ಹಬ್ಬದ ಅಡ್ನಿ ಅನ್ನೋದು ಈ ರೀತಿ ಬರುತ್ತೆ. ಹಿಂಡಪ್ ಕಾಳು ಅನ್ನೋದು ಕಾಯಿ ಲೆಂತ್ ಬರಲ್ಲ, ಚಿಕ್ಕದಾಗಿರುತ್ತೆ ನೋಡಿ. ಇಲ್ಲಿದೆ ನೋಡಿ, ಇದಕ್ಕೆ ಹಬ್ಬದ ಅಡ್ನಿ ಅಂತ ಹೇಳ್ತೀವಿ. ಎಷ್ಟು ಲೆಂತ್ ಇದೆ ನೋಡಿ, ಕಾಯಿ ಉದ್ದ ಬರ್ತದೆ, ದಪ್ಪ ಬರ್ತದೆ, ಹಂಬನಂಗೆ ಹಬ್ಬುತ್ತೆ ನೋಡಿ. ಇದು ಏಕ ಒಂದು ಸಾಲಿದೆ ನೋಡಿ ಇಲ್ಲಿ. ನೋಡಿ, ಇಲ್ಲಿ ತೊಗರಿ ಗಿಡ ಹಾಕಿದ್ದೀವಿ. ಆಲ್ರೆಡಿ ಒಂದು ಫಲ ತಿಂದಾಯಿತು. ಇದು ಹಿಂದೆ ಬಿಟ್ಟಿರೋದ್ರಿಂದ ಇದನ್ನು ಫಲ ಬಂದಿಲ್ಲ, ಇನ್ನೂ ಲೇಟ್ ಆಗುತ್ತೆ ಬರೋದಿದು. ನೋಡಿ, ಇದು ತೊಗರಿ ಗಿಡ. ಅವರೇ ಗಿಡದ ಮಧ್ಯೆ ತೊಗರಿ ಗಿಡ ಒಂದು ಸಾಲು, ಅಳಸಂದೆ ಒಂದು ಸಾಲು ಎಲ್ಲ ಹಾಕಿದ್ದೀವಿ ನೋಡಿ. ಕಾಣ್ತಾ ಇಲ್ಲ ವೀಕ್ಷಕರೇ? ನೋಡಿ, ಆ ಸೈಡ್ನಲ್ಲಿ ಹೂವು ಕಾಣುತ್ತೆ ನೋಡಿ, ಅದು ಅಪ್ಸಣಬನ ಹೂವು ಅಂತ ಹೇಳೋದು. ಅಪ್ಸಣಬ ಅಂದರೆ ದನಗಳಿಗೆ ನುಚ್ಚು ಮಾಡಿ ಹಾಕುವಂಥದ್ದು, ಹಸುಗಳಿಗೆ ಹಾಲು ಕೊಡುವಂಥ ಹಸುಗಳಿಗೆ. ಕಾಣ್ತಾ ಇದೆಯಲ್ಲ ವೀಕ್ಷಕರೇ, ಒಂದು ಸಾಲು ಏಕ ಕಾಣ್ತಾ ಇದ್ದೀನಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬನ್ನಿ. ಹಾಗೆ ಇಲ್ಲಿ ಕೆಳಗಡೆ ಗದ್ದೆ ಮಾಡಿದ್ದೀವಿ. ಈ ಗದ್ದೆ ನೋಡಿ, ಇದು ಭತ್ತದ ಗದ್ದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಇದು ಭತ್ತ ಹಾಕಿರೋದು. ಇನ್ನು 20 ದಿವಸ ತಿಂಗಳಲ್ಲಿ ಇದು ಕಟಾವಾಗಿ ಬರುತ್ತೆ. ಚೆನ್ನಾಗಿದೆ ಅಲ್ಲ ವೀಕ್ಷಕರೇ? ರೈತರಿಗೆ ಕಷ್ಟಪಟ್ಟು ಗೊಬ್ಬರ ಗೋಡೆ ಎಲ್ಲ ಹಾಕಿ ಚೆನ್ನಾಗಿ ದುಡಿದ್ರೆ ಒಳ್ಳೆ ಬೆಳೆ ಭೂಮಿ ತಾಯಿ ಕೊಟ್ಟೇ ಕೊಡ್ತಾಳೆ. ಕಳೆ ಬೆಳೆಸಬಾರ್ದಷ್ಟೇ. ಹೊಲದಲ್ಲಿ ಕಳೆ ಬೆಳೆಸಿದ್ರೆ ಫಲವತ್ತಾದಂಥ ಬೆಳೆಗಳು ಬರಲ್ಲ. ಕಳೆ ಬೆಳೆಸ್ದೇ ನಾವು ಟೈಮ್ ಟೈಮ್ಗೆ ಕರೆಕ್ಟಾಗಿ ವ್ಯವಸಾಯ ಮಾಡಿದ್ರೆ ಫಲವತ್ತಾದಂಥ ಬೆಳೆ ಬರ್ತದೆ ಅಲ್ಲ ವೀಕ್ಷಕರೇ. Thank you. Explore with Prem 888 ಹಾಗೂ ಪ್ರೇಮ್ ಚಾನಲ್ ಮೈಸೂರು, ಇವೆರಡು ಚಾನಲನ್ನು ಕೂಡ ಇದು ನೋಡ್ಬೋದು.
ವೀಕ್ಷಕರೇ. ನೋಡಿ, ಇಲ್ಲಿ ಹೀಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ತೊಗರಿ ಗಿಡನ ಬುಡ ಸಮೇತ ಕಟ್ ಮಾಡಿ ಕುಂತು ಬಿಡಿಸ್ತಿದ್ದಾರೆ, ಅದು ನೋಡೋಣ ಬನ್ನಿ. ಇಲ್ಲಿ ಮುಂದೆ ಹೋಗೋಣ ಬನ್ನಿ, ಗೊತ್ತಾಗುತ್ತೆ. ಇವು ರಘುರಾವ್ ಅಂತ ನಮ್ಮ ಅಕ್ಕನ ಮಗ, ಇವು ರುಕ್ಮಿಣಿ ಬಾಯಿ ಅಂತ ನಮ್ಮ ಅಕ್ಕನ ಮಗಳು. ಎಲ್ಲ ಜಮೀನು ಕೆಲಸ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ತೊಗರಿ ಗಿಡ ಎಲ್ಲ ಬಿಡಿಸಿ ಕಡ್ಡಿ ಸಮೇತ ಕಡ್ಕೊಂಡು ಬಂದು ಇದನ್ನು ಬಿಡಿಸ್ತಿದ್ದಾರೆ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದರೆ like and share, comment, subscribe ಮಾಡಿ. Thank you.